ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಧರ್ಮಸ್ಥಳ ಪ್ರಕರಣ ಅಂದ ತಕ್ಷಣ ಎಲ್ಲರೂ ಒಂದು ಕ್ಷಣ ಅಲರ್ಟ್ ಆಗ್ತಾರೆ. ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳದಲ್ಲಿ ಆದ ಅಸಹಜ ಸಾವುಗಳ ಪ್ರಕರಣ, ಧರ್ಮಸ್ಥಳದ ಸುತ್ತ ಶವಗಳನ್ನ ಹೂತಂತಹ ಪ್ರಕರಣ, ಈ ಪ್ರಕರಣದ ಬಗ್ಗೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಜುಲೈ 11ನೇ ತಾರೀಕು ಚಿನ್ನಯ್ಯ, ಆಗ ಮಾಸ್ಕ್ ಮ್ಯಾನ್, ಮುಖ ಮುಚ್ಕೊಂಡು ಬಂದು ಬೆಳ್ತಂಗಡಿ ಕೋರ್ಟಲ್ಲಿ ದೂರು ಕೊಡ್ತಾರೆ. ಆಗ ಇಡೀ ರಾಜ್ಯಕ್ಕೆ ಈ ಪ್ರಕರಣದ ಬಗ್ಗೆ ಸಣ್ಣದಾಗಿ ಸುದ್ದಿ ಬರೋದಕ್ಕೆ ಶುರುವಾಯಿತು. ಈಗ ಗೊತ್ತಾಗಿದೆ ಮೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ನಿಂದಲೇ ಈ ಪ್ರಕರಣ ಶುರುವಾಗಿದೆ ಅಂತ. ಆದರೆ ಸಣ್ಣದಾಗಿ ಸುದ್ದಿ ಶುರುವಾಗಿತ್ತು ಚಿನ್ನಯ್ಯನ ಕಂಪ್ಲೇಂಟ್ನ ನಂತರ. ಈ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಯಾವಾಗ ಸಿಕ್ತು ಹೇಳಿ? Sujatha Bhat ಅನ್ನೋರು ಈ ಪ್ರಕರಣದಲ್ಲಿ ಎಂಟ್ರಿ ಆದ ನಂತರ. ಯಾಕಂದ್ರೆ ಅವರು ಮಾಡಿದಂಥ ಆರೋಪ ಹಾಗಿತ್ತು. Sujatha Bhat ಏಕಾಏಕಿ ಮಾಧ್ಯಮದ ಮುಂದೆ ಬಂದು ಮಾಡಿದಂತಹ ಆರೋಪ ಇದೆಯಲ್ಲ, ಒಂದು ಕ್ಷಣ ಎಂಥವರನ್ನು ಶಾಕ್ ಆಗಿಸಿತ್ತು. ಕಣ್ಣೀರಿಟ್ಟಿದ್ರು Sujatha Bhat, ಕರಳು ಚುರ್ರಂದಿತ್ತು. ಅದಾದ ನಂತರ ಒಂದು ನೂರಾರು ಪ್ರಶ್ನೆಗಳು ಬಂತು. ಯಾರು Sujatha Bhat, ಎಲ್ಲಿದ್ರು, ಎಲ್ಲಿಂದ ಬಂದ್ರು, ಇಷ್ಟು ದೊಡ್ಡ ಆರೋಪ ಸತ್ಯನ ಸುಳ್ಳ, ಸುಳ್ಳಾದ್ರೆ ಏನವರ ಉದ್ದೇಶ, ಏನಿದೆ ಲಾಭ, ಸತ್ಯ ಅಂದ್ರೆ ಈ ಧರ್ಮಸ್ಥಳದ ಬಗ್ಗೆ ಇಷ್ಟು ದೊಡ್ಡ ಆರೋಪ ಮಾಡ್ತಿದ್ದಾರಲ್ಲ, ಏನೋ ಒಂದು ಬಲವಾದ ದಾಖಲೆ ಇರಬೇಕು ಅಂತ. ಆ ಪ್ರಕರಣ, ಆ ಆರೋಪ ಎಲ್ಲಿ ತನಕ ಬಂತು ಅನ್ನೋದು ನಿಮಗೆ ಗೊತ್ತಿದೆ. ತುಂಬಾ ಸಲ ಕೆಲವರು Sujatha Bhat ಅವರ ಹತ್ರ ನೇರವಾಗಿ ಈ ಪ್ರಶ್ನೆಗಳಿಗೆ ಉತ್ತರ ತಗೊಳ್ಳೋಕೆ ನೋಡಿದ್ದಾರೆ. ಇನ್ನು ಕೆಲವರು ಏನ್ ಮಾಡಿದ್ದಾರೆ ಅಂದ್ರೆ ತಮ್ಮಷ್ಟಕ್ಕೆ ತಾವೇ ಅವ್ರ ಬಗ್ಗೆ ಒಂದು ಅಭಿಪ್ರಾಯನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರು. ಹಾಗಾದ್ರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ Sujatha Bhat ಅವರ ಅಭಿಪ್ರಾಯ ಏನು, ಏನ್ ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ ಅವರು? ಏಕಾಏಕಿ 10 ಚಾನಲ್ ಅವ್ರು ಬಂದು ಮೈಕ್ ಹಿಡಿದಾಗ ಅವ್ರು ಏನು ಉತ್ತರ ಕೊಡೋದಕ್ಕೆ ಸಾಧ್ಯ? ನಮಗೂ ತುಂಬಾ ಸಲ ಅನ್ಸಿದೆ Sujatha Bhat ಅವರನ್ನ ಕರೆಸ್ಬೇಕು, ಮಾತಾಡ್ಬೇಕು ಅವ್ರ ಜೊತೆ. ತುಂಬಾ ಪ್ರಶ್ನೆಗಳಿದೆ, ನಮ್ಮ ಪ್ರಶ್ನೆ ಅಂತ ಹೇಳಲ್ಲ, ಇಡೀ ರಾಜ್ಯದ ಜನರ ಪ್ರಶ್ನೆ ಇದೆ. ರಾಜ್ಯ, ದೇಶ, ವಿದೇಶ ತನಕ ಹೋಗಿದೆ ಈ ಪ್ರಕರಣ. ಆದರೆ ರಾಜ್ಯದ ಮಟ್ಟಿಗೆ ನಾನು ಮಾತಾಡೋದಾದ್ರೆ ಬಹಳಷ್ಟು ಪ್ರಶ್ನೆಗಳಿದೆ. ಏನ್ ಹೇಳ್ತಾರೆ Sujatha Bhat? ಅವ್ರಿಗೊಂದು ವೇದಿಕೆ ಕೊಡ್ಬೇಕಲ್ವಾ? ಅವರ ಮನದಾಳದ ಮಾತು, ಸತ್ಯಾಸತ್ಯತೆ ಏನು, ಅವ್ರ ಹೋರಾಟ ಏನು, ತಪ್ಪಿದ್ರೆ ತಪ್ಪು ಅಂತ ಹೇಳಿ, ಇಲ್ಲ ಇಂಥ ವಿಷಯದಲ್ಲಿ ನಾನು ಎಡುವುದೇ ಓಕೆ, ಇಂಥ ವಿಷಯದಲ್ಲಿ ನನ್ನನ್ನು ದಾಳವಾಗಿ ಬಳಸಿದ್ರು ಹೇಳಿ ಅವರು, ಅವ್ರಿಗೊಂದು ಮುಕ್ತವಾದ ಅವಕಾಶ ಕೊಡಬೇಕು, ಮಾತಾಡ್ಬೇಕು ಅವರು. ಆ ಒಂದು ಕಾರಣಕ್ಕಾಗಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ಎಸ್, ನಮ್ಮ ಜೊತೆ ಇದ್ದಾರೆ Sujatha Bhat ಅವರು. Sujatha Bhat ಅವರೇ, ನಮಸ್ತೆ ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಿ?
ಹಾಂ, ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಹ್ಞೂ
ಓಕೆ, ದೂರು ಕೊಡೋದಕ್ಕೂ ಮುಂಚೆ ಜುಲೈ 15, ಅದಕ್ಕೂ ಮುಂಚಿನ ಲೈಫ್ ಹೇಗಿತ್ತು, ಈಗಿನ ಲೈಫ್ ಹೇಗಿದೆ?
ಹ್ಞೂ ಅದರ ಮುಂಚಿನ ಲೈಫು ತುಂಬ ಚೆನ್ನಾಗಿತ್ತು. ನನ್ನ ಪಾಡಿಗೆ ನಾನು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೆ ನನ್ನ ಪಾಡಿಗೆ.
ಹ್ಮ್
ಒಂದು ತಿಂಗಳು ಸ್ವಲ್ಪ ಮನೆಯಲ್ಲಿ ನಾನೊಂದು ಆ್ಯಕ್ಸಿಡೆಂಟ್ ಆಯಿತು. ಅದು ನನಗೆ ಒಂದು ಬೈಕ್ ಬಂದು ಆ್ಯಕ್ಸಿಡೆಂಟಾಗಿ ಸ್ವಲ್ಪ ತಲೆಗೆ ಒಂದು 12 ಸ್ಟಿಚ್ ಹಾಕಿದರು.
ನಿಮಗೆ? ಓಕೆ.
ಹಾಗಾಗಿ ನಾನು ಮನೆ ಒಳಗಡೆ ಒಂದು ತಿಂಗಳು ಮನೆಯಲ್ಲೇ ಮಲ್ಕೊಂಡಿದ್ದೆ.
ಬಟ್ ನಿಮ್ಮ ಪಾಡಿಗೆ ನೀವಿದ್ರಿ, ಆರಾಮಾಗಿದ್ರಿ.
ನನ್ನ ಪಾಡಿಗೆ ನಾನಿದ್ದೆ. ನನಗೆ
ಜುಲೈ 15ರ ನಂತರ ಜೀವನ ಏನಾಗಿದೆ?
ಜುಲೈ 15ರ ನಂತರ ಇವಾಗ ನಡೀತಾ ಇದೆಯಲ್ಲ ಬುರುಡೆ ಇದು ಅಂತ, ಅದಕ್ಕೂ ನನಗೂ ಯಾವುದೂ ಸಂಬಂಧ ಇಲ್ಲ.
ಹ್ಞೂ
ಆ್ಯಕ್ಚುಲಿ ನನಗೆ ಬುರುಡೆಗೂ ನನಗೂ ಸಂಬಂಧ ಇಲ್ಲ, ನನ್ನದೇ ಬೇರೆ ಅವರದ್ದೇ ಇದು ಬೇರೆಯೇ.
ಹ್ಞೂ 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 ಓಕೆ.
ಆದರೆ ಇದನ್ನು ನನ್ನನ್ನು ಬುರುಡೆ ಇದಕ್ಕೆ ತಂದು ಹಾಕಿಬಿಟ್ರು ಇವ್ರುಗಳೆಲ್ಲ ಸೇರಿಕೊಂಡು.
ಹ್ಞೂ ಹ್ಞೂ
ಅದು ನನಗೆ ತುಂಬ ನೋವಾಗಿದೆ.
ಓಕೆ.
ನಾನು ಒಂದು ನನ್ನ ಹೋರಾಟನೇ ಬೇರೆ, ಬುರುಡೆದ್ದೇ ಬೇರೆ.
ಬುರುಡೆನೇ ಬೇರೆ, ನಿಮ್ಮ ಹೋರಾಟನೇ ಬೇರೆ ಆಗೈತೆ. ಹ್ಞೂ ಹ್ಞೂ ಬುರುಡೆ ಪ್ರಕರಣದಲ್ಲಿ ದಾಳ ಆದರು ಆದೆ ಅಂತ ಅನ್ನಿಸ್ತದೆ.
ಬುರುಡೆಗೂ ನನ್ನ ದಾಳ ಹಾಕಿದ್ದಾರೆ ನನ್ನನ್ನು, ಒಂಥರ ನನ್ನನ್ನು ಮಿಸ್ಯೂಸ್ ಮಾಡಿಕೊಂಡು ಈ ಬುರುಡೆಗೂ ಅದಕ್ಕೂ ಸಂಬಂಧ ಕಲ್ಪಿಸಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದು ನನಗೆ ತುಂಬ ನೋವಾಗಿದೆ.
ಓಕೆ.
ಬುರುಡೆದು ವಿಚಾರದಲ್ಲಿ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಎಸ್, ನಾನು ಅದ್ರ ಬಗ್ಗೆ ಮಾತಾಡುವ. ಅದ್ರ ಬಗ್ಗೆ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಮ್ಮ?
ಜೀವನಕ್ಕೆ ಇವಾಗ ಏನೂ ಇಲ್ಲ, ಹಾಗೆ ಇದ್ದೀನಿ.
ಹ್ಞೂ ಮುಂಚೆ ಏನು ಮಾಡ್ತಿದ್ರಿ?
ಮುಂಚೆ ಪಾರ್ಕಲ್ಲಿ ಸೂಪ್ ಮಾಡಿಕೊಂಡಿದ್ದೆ, ಮನೆಯಲ್ಲಿ ಸೂಪ್ ಮಾಡಿಕೊಂಡು ಪಾರ್ಕಿಗೆ ಹೋಗಿ ಮಾರ್ಕೊಂಡು ಬರ್ತಾಯಿದ್ದೆ.
ಹ್ಞೂ
ಏನೋ ದಿನಕ್ಕೆ ಒಂದು 500, 1000, 2000 ತನಕ ದುಡಿತಾ ಇದ್ದೆ.
ಹ್ಞೂ ಹ್ಞೂ
ಏನೋ ಜೀವನ ಒಬ್ಬಳದು ಜೀವನ ಹೆಂಗೋ ನಡ್ಕೊಂಡು ಹೋಗ್ತಾ ಇತ್ತು.
ಒಂಟಿ, ಯಾವಾಗಲೂ ಒಂಟಿಯಾಗೇ ಇದ್ರಿ?
ಇಲ್ಲ, ಜನವರಿ 5th ತನಕನೂ ನಾನು ಜೊತೆಯಾಗಿದ್ದೆ ರಂಗಪ್ರಸಾದ್ ಅವ್ರ ಜೊತೆಗೆ.
ರಂಗಪ್ರಸಾದ್ ಅವರು, ಹಾಂ,
ಜನವರಿ 5ಗೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಮ್ಯಾಸಿವ್ ಹಾರ್ಟ್ ಇದೇ ವರ್ಷ 25ಲ್ಲೇ ಜನವರಿ 5ಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋದರು ಅವರು.
ಇದೇ ವರ್ಷದ್ದು. ಹ್ಞೂ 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 ಅದಾದಮೇಲೆ ಒಬ್ಬಂಟಿ ಆದ್ರಿ.
ಆಮೇಲೆ ನಾನು ಒಬ್ಬಂಟಿಯಾದೆ, ನನಗೆ ಯಾರೂ ಹೇಳುವವರಿಲ್ಲ ಕೇಳುವವರಿಲ್ಲ ಅನ್ನುವ ಮಟ್ಟಕ್ಕೆ ಆಗೋಗ್ಬಿಟ್ಟೆ.
ಹ್ಞೂ ಅವರಿದ್ದಾಗ ಅವರು ಹೋದ್ಮೇಲೆ ತುಂಬ ವ್ಯತ್ಯಾಸ ಆಗ್ತಿದೆಯಾ ರಂಗಪ್ರಸಾದ್ ಅವರು?
ಅವರಿದ್ದಾವಾಗ ಹೇಳುವವರು, ಅವ್ರ ಹತ್ರ ನಾನು ಮಾತಾಡೋಕ್ಕೆ ಟೈಮ್ ಇರ್ತಿರ್ಲಿಲ್ಲ, ಒಬ್ಬರೇ ಇರಬೇಕು, ಮನೆಯಲ್ಲಿ ಎಲ್ಲಿಗೂ ಹೋಗಲಿಕ್ಕೂ ಅವರಿಗೂ ಓಡಾಡೋಕ್ಕಾಗಲ್ಲ, ಕಣ್ಣು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಆವಾಗೆಲ್ಲ ಹೇಳುವರು, ಸಾಯೋ ದಿನ ತನಕನೂ ಹೇಳಿದ್ದಾರೆ, ಸಾಯೋ ದಿನ ತನಕ ಏನು ಎಷ್ಟು ಕಷ್ಟಪಡ್ತಾ ಇದೀಯ ನೀನು, ಒಂಚೂರು ಮಾತಾಡೋಕ್ಕೆ ಟೈಮು ಇಲ್ಲ ನಿನಗೆ, ಅಷ್ಟೊಂದು ಬ್ಯುಸಿಯಾಗಿ ಬಿಟ್ಟಿದೀಯ, ದುಡಿಮೆ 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 ಅಂತ ಹೇಳ್ಕೊಂಡೇ ನೀನು ಇದು ಮಾಡ್ತಾ ಇದೀಯ, ನನಗೋಸ್ಕರ ನೀನು ಎಷ್ಟು ಕಷ್ಟಪಡ್ತಾ ಇದೀಯ ಅಂತ ಹೇಳುವವರು.
ಹ್ಞೂ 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 ಹ್ಞೂ
ಬಟ್ ಅದನ್ನು ಇವಾಗ ನಾನು ಅದನ್ನು ಮರೆಯೋಕ್ಕಾಗಲ್ಲ.
ಆಗ ಟೈಮ್ ಕೊಡೋಕ್ಕಾಗಲಿಲ್ಲ, ಈಗ ಟೈಮ್ ಕೊಡ್ತೀನಿ ಅಂದರೆ ಅವರಿಲ್ಲ.
ಈಗ ಟೈಮ್ ಕೊಡ್ತೀನಿ ಅಂದರೂ ಅವರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏಜ್ ಆಗಿದೆ,
ಹ್ಞೂ
ಇಷ್ಟು 15-20 ವರ್ಷ ನೋಡ್ಕೊಂಡಿದ್ದೀನಿ, ಒಂದು ಚೂರು ಅವರಿಗೆ ಚ್ಯುತಿ ಬರದ ಹಾಗೆ ನಾನು ನೋಡ್ಕೊಂಡಿದ್ದೀನಿ.
ಹ್ಞೂ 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 ಆ ಸಮಾಧಾನ ಇದೆ.
ಆ ಸಮಾಧಾನ ನನಗಿದೆ, ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅನ್ನುವಂಥ ಸಮಾಧಾನ ನನಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಯಾರ ಹತ್ರ ಹೋಗಿ ಕೈ ಚಾಚಿ ದುಡ್ಡು ತಗೊಂಡಿಲ್ಲ, ಅಥವಾ ಯಾರ ಹತ್ರನೂ ನಾನೇನು ಇದು ಮಾಡಿಲ್ಲ.
ಹ್ಞೂ
ಅವರಿಗೆ ಪ್ರತಿಯೊಂದು ವಸ್ತುವನ್ನು ನಾನು ದುಡ್ಡೇ ಅವರಿಗೆ ನೋಡ್ಕೊಂಡಿದ್ದೀನಿ ಬಿಟ್ಟು ಯಾರೂ ಇದು ಮಾಡಲಿಲ್ಲ ನನಗೆ.
ಓ ಹ್ಞೂ.
ಇದು Asianet news network ಪ್ರಸ್ತುತಿ.